ಬಳ್ಳಾರಿಯ ಗಣಿದಣಿ ಎಂದೇ ಫೇಮಸ್ ಆಗಿದ್ದ ಶಾಸಕರಾದ ಜನಾರ್ದನ್ ರೆಡ್ಡಿ ಅವರಿಗೆ ಏಳು ವರ್ಷ ಜೈಲು ಶಿಕ್ಷೆ ಘೋಷಣೆಯಾಗಿದೆ. ಇನ್ನು ಶಿಕ್ಷೆ ವಿಧಿಸಿರೋದು ದೆಹಲಿಯ ಸಿಬಿಐ ಕೋರ್ಟ್. ಸಿಬಿಐ ಕೋರ್ಟ್ನಲ್ಲಿ ಕಣ್ಣೀರು ಹಾಕುತ್ತಾ ದಯವಿಟ್ಟು ಶಿಕ್ಷೆ ಕಡಿಮೆ ಮಾಡಿ ಎಂದು ನ್ಯಾಯಾಧೀಶರ ಮುಂದೆ ಅಂಗಲಾಚಿದ ಜನಾರ್ದನ್ ರೆಡ್ಡಿ. ಅದಕ್ಕೆ ಜಡ್ಜ್ ಕೊಟ್ಟ ಉತ್ತರಕ್ಕೆ ಬೆಚ್ಚಿ ಬಿದ್ದಿದ್ದಾರೆ ಜನಾರ್ದನ್ ರೆಡ್ಡಿ. ಅಸಲಿಗೆ ಜಡ್ಜ್ ಹೇಳಿದ್ದಾದ್ರೂ ಏನು ಗೊತ್ತಾ? ಇನ್ನು ಜನಾರ್ದನ್ ರೆಡ್ಡಿ ಕೊಳ್ಳೆ ಹೊಡೆದಿರುವ ಎಂಟುನೂರ ಎಂಬತ್ನಾಲ್ಕು ಕೋಟಿ ರೂಪಾಯಿಯನ್ನು ಸರ್ಕಾರ ಹೇಗೆ ವಶಪಡಿಸಿಕೊಳ್ಳಲಿದೆ? ಇನ್ನು ಜನಾರ್ದನ್ ರೆಡ್ಡಿ ಅವರ ಶಾಸಕ ಸ್ಥಾನಕ್ಕೆ ಏನಾಗಲಿದೆ ಮತ್ತು ಹೆಂಡತಿ ಮಕ್ಕಳ ಪರಿಸ್ಥಿತಿ ಏನು, ಎಲ್ಲವನ್ನೂ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಇನ್ನು ಕರ್ನಾಟಕದಲ್ಲಿ ಡಿ ಕೆ ಶಿವಕುಮಾರ್ ಸೇರಿದಂತೆ ಯಾರ ಯಾರ ಮೇಲೆ ಸಿಬಿಐ ಕೇಸ್ಗಳಿದೆ ಗೊತ್ತಾ? ಎಲ್ಲವನ್ನೂ ತಿಳಿಯುವ ಮುನ್ನ ಉಪ್ಪು ತಿಂದ ಮೇಲೆ ನೀರು ಕುಡಿಯಲೇಬೇಕು ಅನ್ನೋ ಹಾಗೆ ತಪ್ಪು ಮಾಡಿದವನು ಯಾವನೇ ಆಗಲಿ ಅವನಿಗೆ ತಕ್ಕ ಶಿಕ್ಷೆ ಆಗ್ಲೇಬೇಕೆಂದು ನೀವು ಕೂಡ ಬಯಸ್ತಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಸ್ನೇಹಿತರೆ. ಹಾಗೂ ಕರ್ನಾಟಕದ ಅತ್ಯಂತ ಭ್ರಷ್ಟ ರಾಜಕಾರಣಿ ಯಾರು ಅನ್ನೋದನ್ನ ಈ ಕೂಡಲೇ ಕಮೆಂಟ್ ಮಾಡಿ ತಿಳಿಸಿ. ಯಡಿಯೂರಪ್ಪನವರು ಎರಡು ಸಾವಿರದ ಎಂಟರಲ್ಲಿ ಮೊದಲ ಬಾರಿಗೆ ಮುಖ್ಯಮಂತ್ರಿಗಳಾಗಿದ್ದಾಗ ಅವರ ಕೆಳಗೆ ಬೆಳೆದವರೇ ಈ ಜನಾರ್ದನ್ ರೆಡ್ಡಿ ಮತ್ತು ಶ್ರೀರಾಮುಲು. ಆಗ ಅಕ್ರಮ ಗಣಿಗಾರಿಕೆ ಮಾಡಿ ಜನಾರ್ದನ್ ರೆಡ್ಡಿಯವರು ಸಾವಿರಾರು ಕೋಟಿ ಕೊಳ್ಳೆ ಹೊಡೆದಿದ್ರು. ಆಂಧ್ರ ಮತ್ತು ಕರ್ನಾಟಕದ ಗಡಿಗೆ ಹೊಂದಿಕೊಂಡಿದ್ದ ಓಬಳಿಪುರಂನಲ್ಲಿ ಅಲ್ಲಿದ್ದ ಒಂದು ಬೆಟ್ಟದಲ್ಲಿ ಅದಿರಿನ ಅಕ್ರಮ ಗಣಿಗಾರಿಕೆ ಮಾಡಿದ್ದರು. ಇವರು ಪ್ರತಿದಿನವೂ ನೂರಾರು ಟನ್ಗಳಷ್ಟು ಅದಿರನ್ನು ಸರ್ಕಾರಕ್ಕೆ ಕಡಿಮೆ ಹಣವನ್ನ ಕೊಟ್ಟು ಜಾಸ್ತಿ ಹಣಕ್ಕೆ ಅದಿರನ್ನು ಚೀನಾಗೆ ಮಾರುತ್ತಿದ್ದರು. ಆಗ ದುಡಿದ ಸಾವಿರಾರು ಕೋಟಿ ಹಣವನ್ನು ತಮ್ಮ ಜೊತೆಗಿದ್ದ ನೂರಾರು ಜನ ಚೇಲಾಗಳಿಗೆ, ಆಪ್ತರಿಗೆ ಬೇನಾಮಿ ಆಸ್ತಿಗಳನ್ನು ಮಾಡಿಟ್ಟಿದ್ದರು. ಎರಡು ಸಾವಿರದ ಹನ್ನೊಂದರಲ್ಲಿ ಸಂತೋಷ್ ಹೆಗಡೆಯವರು ಲೋಕಾಯುಕ್ತರಾಗಿದ್ದಾಗ ಜನಾರ್ದನ್ ರೆಡ್ಡಿಯನ್ನು ಅಂದಿನ ಮುಖ್ಯಮಂತ್ರಿಗಳಾಗಿದ್ದ ಯಡಿಯೂರಪ್ಪರವರನ್ನು ಕೂಡ ಜೈಲಿಗೆ ಹಾಕಿದ್ದರು. ಲೋಕಾಯುಕ್ತ ಅಂದರೆ ಆಗ ರಾಜಕಾರಣಿಗಳು ಕೂಡ ಹೆದರಿ ನಡುಗುತ್ತಿದ್ದರು. ಯಾಕೆ ಈ ಲೋಕಾಯುಕ್ತ ಟೆನ್ಷನ್ ಎಂದು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾದ ಕೂಡಲೇ ಲೋಕಾಯುಕ್ತ ಸಂಸ್ಥೆಯನ್ನೇ ಮುಚ್ಚಿಬಿಟ್ಟರು. ಈಗ ಯಾವನ್ ಬೇಕಾದ್ರೂ ಎಷ್ಟು ಕೋಟಿ ಬೇಕಾದ್ರೂ ಕೊಳ್ಳೆ ಹೊಡಿಬಹುದು. ಇನ್ನು ಜನಾರ್ದನ್ ರೆಡ್ಡಿ ಅವರ ವಿಷಯಕ್ಕೆ ಬರೋದಾದ್ರೆ ದೆಹಲಿಯ ಸಿಬಿಐ ಕೋರ್ಟ್ನಲ್ಲಿ ಹಲವು ವರ್ಷಗಳಿಂದ ಈ ಕೇಸ್ ನಡೆಯುತ್ತಿತ್ತು. ಇವತ್ತು ನ್ಯಾಯಾಧೀಶರು ತೀರ್ಪನ್ನು ನೀಡಿದ್ದಾರೆ. ತೀರ್ಪು ನೀಡುವಾಗ ಜನಾರ್ದನ್ ರೆಡ್ಡಿಯವರು ನ್ಯಾಯಾಧೀಶರನ್ನು ದಯವಿಟ್ಟು ಶಿಕ್ಷೆ ಪ್ರಮಾಣವನ್ನ ಕಡಿಮೆ ಮಾಡಿ, ನಾನು ಅನೇಕ ಸಾಮಾಜಿಕ ಕೆಲಸಗಳನ್ನು ಮಾಡಿದ್ದೇನೆ, ಅಷ್ಟೇ ಅಲ್ಲದೆ ನೂರಾರು ಜನ ಬಡ ಮಕ್ಕಳಿಗೆ ಫೀಸ್ ಕಟ್ಟಿದ್ದೇನೆ ಮತ್ತು ಸಾವಿರಾರು ಜನರಿಗೆ ಛತ್ರಗಳ ಮೂಲಕ ಅನ್ನದಾನವನ್ನ ಮಾಡಿದ್ದೇನೆ, ದಯವಿಟ್ಟು ಶಿಕ್ಷೆ ಕಡಿಮೆ ಮಾಡಿ ಎಂದು ಜಡ್ಜನ್ನು ಕೇಳಿಕೊಂಡರು.
ಆಗ ನ್ಯಾಯಾಧೀಶರು ಕೋಪದಿಂದ, ನೀನು ಮಾಡಿರೋ ಕೆಲಸಕ್ಕೆ ನಿನಗೆ ಏಳು ವರ್ಷ ಅಲ್ಲ, ಬದಲಿಗೆ ಜೀವಾವಧಿ ಶಿಕ್ಷೆ ನೀಡಬೇಕು. ನಿನಗೆ ಯಾಕೆ ಜೀವಾವಧಿ ಶಿಕ್ಷೆ ಕೊಡಬಾರದು ಅಂತ ಒಂದೇ ಒಂದು ಕಾರಣ ಹೇಳು ನೋಡೋಣ ಎಂದು ಪ್ರಶ್ನಿಸಿದರು. ಆಗ ಕಣ್ಣೀರು ಹಾಕುತ್ತಾ ಜನಾರ್ದನ್ ರೆಡ್ಡಿಯವರು, ನಾನು ಈಗಾಗಲೇ ನಾಲ್ಕು ವರ್ಷಗಳಿಗೂ ಹೆಚ್ಚು ಕಾಲ ಜೈಲು ಶಿಕ್ಷೆ ಅನುಭವಿಸಿದ್ದೇನೆ. ನನಗೆ ಈಗಾಗಲೇ ಅರವತ್ತು ವರ್ಷ ವಯಸ್ಸಾಗಿದೆ. ಬಳ್ಳಾರಿ ಮತ್ತು ಗಂಗಾವತಿಯ ಜನರು ನನ್ನನ್ನು ನಂಬಿ ಕಳೆದ ಚುನಾವಣೆಯಲ್ಲಿ ಭಾರೀ ಬಹುಮತದಿಂದ ಗೆಲ್ಲಿಸಿದ್ದಾರೆ. ಸಾರ್ವಜನಿಕರಿಂದ ನನಗೆ ಸಿಗುವ ಬೆಂಬಲ ಅಪಾರ. ಈಗ ಮತ್ತೆ ನನಗೆ ಜೈಲು ಶಿಕ್ಷೆಯಾದ್ರೆ ಆ ಜನರಿಗೆ ನಂಬಿಕೆ ದ್ರೋಹವಾಗುತ್ತದೆ ಎಂದಾಗ ನ್ಯಾಯಾಧೀಶರು, ಆಯ್ತು, ನಿನಗೆ ಹತ್ತು ವರ್ಷ ಜೈಲು ಶಿಕ್ಷೆ ಕೊಡೋ ಬದಲು ಏಳು ವರ್ಷಕ್ಕೆ ಇಳಿಸಿದ್ದೇನೆ ಎಂದು ತಿಳಿಸಿದರು. ಇನ್ನು ಈ ಕಾರಣದಿಂದ ಜನಾರ್ದನ್ ರೆಡ್ಡಿ ಅವರಿಗೆ ಶಾಸಕ ಅಂದ್ರೆ ಎಂಎಲ್ಎ ಸ್ಥಾನ ಹೋಗುತ್ತದೆ. ಇನ್ನು ಜನಾರ್ದನ್ ರೆಡ್ಡಿ ಅವರು ಒಂದಲ್ಲ ಎರಡಲ್ಲ, ಬರೋಬ್ಬರಿ ಎಂಟುನೂರ ಎಂಬತ್ನಾಲ್ಕು ಕೋಟಿ ರೂಪಾಯಿಯನ್ನು ಮೋಸ ಮಾಡಿದ್ದರು ಎಂದು ಅಂದಾಜಿಸಲಾಗಿದೆ. ಜನಾರ್ದನ್ ರೆಡ್ಡಿಯವರ ಕತೆ ಹಾಗಿರಲಿ, ನಮ್ಮ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರ ಮೇಲೂ ಕೂಡ ಸಿಬಿಐ ಸೇರಿದಂತೆ ಇಡಿ ಪ್ರಕರಣಗಳು ಕೂಡ ಇದೆ. ಅವೆಲ್ಲವೂ ಸಾಬೀತಾದರೆ ಡಿ ಕೆ ಶಿವಕುಮಾರ್ಗೂ ಕೂಡ ಕನಿಷ್ಠ ಪಕ್ಷ ಹತ್ತು ವರ್ಷ ಜೈಲು ಶಿಕ್ಷೆ ಗ್ಯಾರಂಟಿ. ಇನ್ನು ಸಿದ್ದರಾಮಯ್ಯನವರು ಕೂಡ ಮೂಡಾ ಕೇಸ್ ಸೇರಿದಂತೆ ಹಲವು ಕೇಸ್ಗಳನ್ನು ಎದುರಿಸುತ್ತಿದ್ದಾರೆ. ಒಟ್ನಲ್ಲಿ ಕರ್ನಾಟಕದಲ್ಲಿ ಮೂರು ಪಕ್ಷಗಳಲ್ಲೂ ಅನೇಕ ಭ್ರಷ್ಟ ರಾಜಕಾರಣಿಗಳಿದ್ದಾರೆ. ಅವರೆಲ್ಲರಿಗೂ ಸರಿಯಾಗಿ ಶಿಕ್ಷೆಯಾಗಬೇಕೆಂಬುದೇ ನಮ್ಮ ಉದ್ದೇಶ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಈ ಕೂಡಲೇ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.